ನೋಡು, ಲೈಟ್ ನೋಡು, ಲೈಟ್ ನೋಡವ.
ಈ ಕೈ ಹ್ಯಾ ಮಾಡು, ಈ ಕಡೆ ಕೈ ಹಿಡ್ಕೊ.
ಬೆಳ್ಳಿ ಸ್ಮೈಲ್ ಮಾಡು.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು divya gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ನಮ್ಮ ಬೆಳ್ಳಿನ ಕೃಷ್ಣನಾಗಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಸ್ನಾನ ಮಾಡಿಬಿಟ್ಟು ಮನಗಿಸಿದ್ದೀನಿ. ಇವತ್ತು ಕಣ್ಕಪ್ ಏನೂ ಇಕ್ಕಿಲ್ಲ ಅವನಿಗೆ. ರೆಡಿ ಮಾಡೋಣ, ನೋಡೋಣ ಹೇಗೆ ಕಾಣ್ತಾನೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಏನು ತುಂಬ ಸಿಂಪಲಾಗಿ ಹೇಗೆ ರೆಡಿ ಮಾಡ್ಬೋದು ಅಂತ ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗೆ ಕಾಣ್ತಾನೆ ಅಂತ. ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, TV copyrights ಬಂದ್ಬಿಡುತ್ತೆ ಅಂತ. ಅದಾದಮೇಲೆ ಪೂಜೆನೂ ಕೂಡ ಈಗ ಮುಗಿಸ್ಕೊಂಡೆ. 12:30 ಆಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವರು ಹಾಸ್ಪಿಟ್ಲಿಗೆ ಹೋಗಿ ಇನ್ನೇನು ಬರ್ಬೋದು. ಅಜ್ಜಿ ಈಚೆಗಡೆ ಅಕ್ಕಿ ಸೋಸ್ತಾ ಇದ್ದಾರೆ. ನಮ್ಮ ಬೆಳ್ಳಿ ಮನಗಿಸಿದ್ದೀನಿ. ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ. ಸ್ನಾನ ಮಾಡಿಸಿದ ತಕ್ಷಣವೇ ಮನೆಕೊಂಡ. ಇವತ್ತಿನ ನಾಷ್ಟ ಬಂದು ಪುಳಿಯೋಗರೆ ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಹುಷಾರಿಲ್ವಲ್ಲ, ಮತ್ತು ನಮ್ಮ ಚಿರುಗೆ ರವೆ ದೋಸೆನ ಹಾಕಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಸೊ ಇಬ್ಬರಿಗೂ, ನನ್ನ ಹಸ್ಬೆಂಡ್ಗೂ ಮತ್ತು ನನ್ನ ಮಗಂಗಿಬ್ರಿಗೂ ಆಯಿತು. ಅವ್ನು ಬಿಡೋದು 3 ಗಂಟೆ. ಸೊ ಯಾವಾಗ ರೆಡಿ ಮಾಡ್ತೀನಿ ಅಂತಂದರೆ ನನ್ನ ತಮ್ಮ ಬರಲಿ. ಯಾಕೆಂತಂದರೆ ಅವನಿಗೆ ಪೇಟ ತಂದಿದ್ದೀನಿ, ಅಂದರೆ ಏನು ಹೇಳ್ತಾರೆ ಅದು ಕ್ಲೀನಾಗಿ ಗೊತ್ತಾಗ್ತಿಲ್ಲ. ಅದು ಹಾಕಿದಾಗ ತೆಗ್ದಾಕಕ್ಕೆ ಹೋಗ್ತಾನೆ. ಸೊ ಅದಕ್ಕೋಸ್ಕರ ಏಮಂತ ನಮ್ಮ ವಿಜಿ ಅಥವಾ ನಮ್ಮ ಶಶಿ ಯಾರು ಬಂದರೆ ಫೋಟೋ ಕ್ಲಿಕ್ ಮಾಡೋದಕ್ಕೊಬ್ಬರು ಬೇಕು ನನಗೆ. ಸೊ ನಾನು ಹಾಕ್ತಿದ್ದಂಗೆ ಫೋಟೋ ಹೊಡೆಯೋದಕ್ಕೆ ಬೇಕು. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ ತೋರಿಸ್ತೀನಿ ಇವತ್ತಿನ ದಿನ. ಪ್ಲೀಸ್ ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಆ ಪೂಜೆ ಎಲ್ಲ ಆಯ್ತಲ್ಲ, ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಅದೊಂದು ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೇನಿಲ್ಲ. ಬೆಳಗ್ಗೆನೇ ಸಾರು ಮಾಡಿ ಇಟ್ಬಿಟ್ಟಿದ್ದೀನಿ, ತರಕಾರಿ ಸಾಂಬಾರು. ಸೊ ನುಗ್ಗೆಕಾಯಿ ಎರಡೇ ಎರಡು ನುಗ್ಗೆಕಾಯಿ ಇತ್ತು, ಅದಕ್ಕೆ ಮಿಕ್ಸ್ ತರಕಾರಿನ ಹಾಕಿ ಸಾಂಬಾರು ಮಾಡಿಕೊಂಡೆ. ಇನ್ನೇನಿಲ್ಲ, ಸ್ವಲ್ಪ ಅನ್ನ ಇದೆ ಮತ್ತು ಪುಳಿಯೋಗರೆನೂ ಕೂಡ ಇದೆ. ನನ್ನ ಹಸ್ಬೆಂಡ್ ಬಂದಮೇಲೆ ಬಿಸಿ ಅನ್ನ ಇಟ್ಟು ಅವರಿಗೆ ಊಟ ಕೊಡಬೇಕು ಅಷ್ಟೇ. ಈಗ ಇವಾಗಿನ ಕೆಲಸ ಸದ್ಯಕ್ಕೆ ಏನೂ ಇಲ್ಲ. ನಮ್ಮ ಬೆಳ್ಳಿ ಎದ್ದಾದಮೇಲೆ ಅವ್ನಿಗೆ ಊಟ ಎಲ್ಲ ಮಾಡಿಸಿ ಸ್ವಲ್ಪ ಅವ್ನು ಸಮಾಧಾನ ಆದಮೇಲೆ ರೆಡಿ ಮಾಡ್ತೀನಿ. ನೋಡೋಣ ಹೇಗೆ ಕಾಣ್ತಾನೆ ಅಂತ. ಸೊ ಎಕ್ಸೈಟ್ಮೆಂಟ್ ಆಗಿದ್ದೀನಿ, ನೋಡೋಣ ಹೇಗೆ ಅವನು ಹಾಕಿಸ್ಕೊತಾನೋ ಹಾಕಿಸ್ಕೊಳ್ಳೋದಿಲ್ಲ. ನನಗೆ ನಿಜ ಫಸ್ಟ್ ಹಾಕಿದಾಗ ಅವನೇನೋ ಚಿಕ್ಕವನಿದ್ದ. ಸೊ ಒಬ್ರು ಇಟ್ಕೊಂಡು ಹಾಗೆ ಅಲ್ಲ, ಅಂದರೆ ಕಚ್ಚೆ ಪಂಚೆ ಥರ ಉಡ್ಸ್ಬಿಟ್ಟು ಮಾಡಿದ್ವಿ. ಈ ಸಲ ಅದು ಹೆಂಗೆ ಉಡ್ಸೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ರೆಡಿನೇ ತರ್ಬೋದಿತ್ತು. ಸೊ ನೋಡೋಣ, ಮನೇಲಿ ಆರಾಮಾಗಿ ಸಿಂಪಲಾಗಿ ಮಾಡ್ಬೋದು. ನಾನು ನಮ್ಮ ಚಿರುಗಂತೂ ಮಾಡಿದಂತ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಅಂದರೆ ಅದು ಏನು ಕೆಳಗಡೆ ಆ ಪಂಚೆ ಬರುತ್ತಲ್ಲ, ಅದು ಮಾತ್ರ ಅಮೇಝಿಂಗ್ ಆಗಿತ್ತು, ಶೈನಿಂಗ್ ಆಗಿತ್ತು, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇಲ್ಲಿ ನಾವು ಊರಲ್ಲಿದ್ದಾಗ ನಮ್ಮ ಅಜ್ಜಿ ಮನೆ ಮುಂದೆಗಡೆ ಒಬ್ಬರು ಅವ್ರ ಮನೇಲಿ ಇಸ್ಕೊಂಡು ಮಾಡಿದ್ದಿದ್ದು, ಅದು ಚೆನ್ನಾಗಿತ್ತು. ಬಟ್ ಇಲ್ಲಿ ನಮ್ಮ ಮನೇಲಿ ಯಾವುದಿದೆ ಅದನ್ನ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಅಂತ. ಅಕಸ್ಮಾತ್ ಏನಾದ್ರು ಇಷ್ಟ ಆದರೆ please like, share, comment. Okay, ಬನ್ನಿ. ಲೈಟ್ ಆನ್ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದೀನಿ. ಈಗ ಲೈಟ್ ಆಫ್ ಮಾಡಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು. ಇವತ್ತಿನ ದಿನ ಹೇಗಿರುತ್ತೆ, ನಮ್ಮ ಸವಿರುಚಿ ಕಾರ್ಯಕ್ರಮನ ನೋಡ್ತಾ ಇದ್ದೀವಿ ನಾವು. ಸೊ ಬನ್ನಿ.
ನಂದು ಅಜ್ಜಿದು ನಾಷ್ಟ ಎಲ್ಲ ಆಗಿತ್ತು. ಅದಾದಮೇಲೆ ಬಟ್ಟೆ ಎಲ್ಲ ತುಂಬಿಟ್ಟಿದ್ನಲ್ಲ, ಸೊ ವಾಷಿಂಗ್ ಮಿಷಿನ್ ಆನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಲಿಕ್ವಿಡ್ನ ಹಾಕಿ ಕಂಫರ್ಟ್ ಹಾಕಿ ಆನ್ ಮಾಡ್ತಾಯಿದ್ದೀನಿ. ನಮ್ಮನೆ ವಾಷಿಂಗ್ ಮಿಷಿನ್ ಆನ್ ಮಾಡೋದು ಹೆಂಗಪ್ಪ ಅಂದರೆ ಸ್ವಿಚ್ ಏನಿದೆ ಅದು ಗೀಝರ್ ಸ್ವಿಚ್ಚು ಮತ್ತು ವಾಷಿಂಗ್ ಮಿಷಿನ್ಗಿರೋ ಸ್ವಿಚ್ಚು ಒಂದೇ ಆಗಿಬಿಟ್ಟಿದೆ. ಸೊ ನಾವು ವಾಷಿಂಗ್ ಮಿಷಿನ್ ಹಾಕಿದಾಗ ಗೀಝರ್ ಸ್ವಿಚ್ಚನ್ನ ಕೀಳಬೇಕಾಗುತ್ತೆ, ಇಲ್ಲಾಂದರೆ ಎರಡೂ ರನ್ ಆಗ್ತಾಯಿರುತ್ತೆ. ಈ ಥರ ಒಂದು ಪ್ರಾಬ್ಲಮ್ ಆಗಿದೆ. ಅಂದರೆ ಪ್ರಾಬ್ಲಮ್ ಅಲ್ಲ, ಸೊ ಬೇರೆ ಸ್ವಿಚ್ ಇಟ್ಕೋಬೋದು, ಬಟ್ ಅದು ಓನರ್ ಪರ್ಮಿಷನ್ ಬೇಕು. ಸೊ ಅದಕ್ಕೋಸ್ಕರ ನಾವು ಅದನ್ನ ಕಿತ್ತು ಇದನ್ನ ಆನ್ ಮಾಡಿ ಸಲಾ ಸಲಿನೂ ಇದೇ ಥರ ಆಗ್ತಾಯಿರುತ್ತೆ. ಕೆಲವೊಂದು ಟೈಮ್ ಎರಡು ಯೂಸ್ ಆಗಬೇಕಾದ್ರೆ ಹಾಗೆ ಆನ್ ಮಾಡ್ಕೋತೀವಿ, ಇಲ್ಲದೇ ಇರಬೇಕಾದ್ರೆ ಗೀಝರ್ನ ಸ್ವಿಚ್ನ ಕಿತ್ಬಿಟ್ಟು ಅದಾದಮೇಲೆ ಆನ್ ಮಾಡ್ಕೋತೀವಿ. ಸೊ ಅದಾದಮೇಲೆ ನಮ್ಮ ಅಜ್ಜಿ ಈಚೆಗಡೆ ಅಕ್ಕಿ ಸೋಸ್ತಾಯಿದ್ರು. ಸೊ ಅವ್ರಿಗೆ ಬಾಕ್ಸ್ನ ಕೊಟ್ಬಿಟ್ಟು ಬಂದು ಮನೆಗೆ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ತಂದಿದ್ದೆ. ಸೊ ಅದನ್ನ ತಿಂದರೆ ಹೇರಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೋಡೋಣ ಹಾಗೆ ತಿನ್ನೋಣ ಅಂತ ತಿಂದೆ. ನನ್ನ ಹಸ್ಬೆಂಡ್ ಹೇಳಿದ್ರು ತಿನ್ನೋಕ್ಕಾಗಲ್ಲ ಅಂತ, ಬಟ್ ತಿನ್ನೋಣ ಅಂತ ಟ್ರೈ ಮಾಡಿದೆ, ಸಿಕ್ಕಾಪಟ್ಟೆ ಒಗ್ಗಟ್ಟಿತ್ತು. ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ತಿಂದ್ಕೊಂಡೆ. ನಂತರ ಅಜ್ಜಿ ಮರ ತಾರಿಸ್ಕೊಡ್ತೀನಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ, ಮೆಂತ್ಯನ ನೆನೆ ಹಾಕು ಅಂತ ಅಂದರು. ಹಾಗಾಗಿ ಫ್ರಿಜ್ಜಲ್ಲಿರೋ ಮೆಂತ್ಯನ ತೊಗೊಬಂದು ನಾವು ಮೆಂತ್ಯ ಸ್ವಲ್ಪ ಸ್ಟಾಕಲ್ಲಿ ಇಟ್ಕೊಂಡಿರ್ತೀವಿ. ಯಾಕೆ ಅಂತಂದರೆ ನಾನು ರಾಗಿ ಹಸಿಟ್ಟು ಬಿಡಿಸಬೇಕಾದ್ರೆ ಮೆಂತ್ಯನ ಮಿಕ್ಸ್ ಮಾಡ್ತೀನಿ. ಆ ಘಮ ಮುದ್ದೆ ಕಟ್ಟಬೇಕಾದ್ರೆ ಆ ಮೆಂತ್ಯದ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನ ನೆನೆ ಹಾಕ್ಬಿಟ್ಟು ಅಕ್ಕಿ ಸೋಸ್ತಾ ಇದ್ರಲ್ಲ ಅಜ್ಜಿ, ನಾನು ಕೂಡ ಹೋಗಿ ಹೆಲ್ಪ್ ಮಾಡಿದೆ. ಆನಂತರ ಒಳಗಡೆ ಬಂದು ಕೃಷ್ಣನ್ ಮಾಡೋಣ ಅಂತ ಹೇಳಿದ್ನಲ್ಲ, ಸೊ ಮಡಿಕೆ ಟೈಪ್ ಏನಾದ್ರು ಬೇಕು ಅಂತ ಅಂದ್ಬಿಟ್ಟು ಒಂದು ಪುಟಾಣಿ ತಪ್ಪಲಿ ಇತ್ತು ನಮ್ಮ ಮನೇಲಿ, ಚಿಕ್ಕದು ಸ್ಟೀಲ್ದು, ಒಂಥರ ಚುಮ್ ಥರ ಇತ್ತು, ಅದು ತಪ್ಪಲಿ ಥರನೂ ಇತ್ತು. ಒಟ್ನಲ್ಲಿ ನಾನು ಅಂದ್ಕೊಂಡಿರೋದು ಅದು ಸ್ಟೀಲ್ ತಪ್ಪಲಿ. ಅದಕ್ಕೆ ನಾನು ನನ್ನ ಹತ್ರ ರೆಡ್ ಕಲರ್ ಲೇಸ್ ಇತ್ತು, ಸೊ ಶೈನಿಂಗ್ ಬರುತ್ತದು, ಅದನ್ನ ಫುಲ್ಲು ಸುತ್ತಬಿಟ್ಟಿದ್ದೀನಿ. ಅದಾದಮೇಲೆ ಹತ್ತಿ ಇತ್ತಲ್ಲ, ಸೊ ಒಳಗಡೆ ಒಂದೆರಡು ಕವರ್ಗಳನ್ನ ಹಾಕಿ, ಸ್ವಲ್ಪನೇ ಹತ್ತಿ ಇರೋದ್ರಿಂದ ಮೇಲ್ಗಡೆ ಹತ್ತಿನ ಬೆಣ್ಣೆ ಥರ ಇಟ್ಟೆ. ನಂತರ ಒಂದಷ್ಟು ಸ್ಟಿಕ್ಕರ್ಸ್ ಎಲ್ಲ ಇದ್ದು ಅದನ್ನೆಲ್ಲ ಅಂಟಿಸ್ಬಿಟ್ಟು ಎತ್ತಿಟ್ಟು, ಆ ನಂತರ ನನಗೆ ಈ ಥರ ಅದೇ ಓಡಾಡಬೇಕಾದ್ರೆ ಕ್ಲೀನಾಗಿ ಕರ್ಟನ್ಗಳು ಬೇಕಿತ್ತು. ನಮ್ಮಮ್ಮ ಏನು ಮಾಡಿಬಿಟ್ಟಿದ್ರು, ಎಲ್ಲ ಗಂಟು ಹಾಕ್ಬಿಟ್ಟು ಒಂಥರ ಸುಕ್ಕಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಬಿಚ್ಬಿಟ್ಟು ಸ್ವಲ್ಪ ಎಲ್ಲ ಫ್ರೀ ಆದರೆ ಸ್ವಲ್ಪ ಇದಾಗುತ್ತೆ ಅಂತ ಅಂದ್ಬಿಟ್ಟು ಬಿಚ್ಚಿಟ್ಬಿಟ್ಟೆ. ನಂತರ ಕೊಳಲು, ಸೊ ಇದೆಲ್ಲ ಹೋದ ವರ್ಷ ತಗೊಂಡಿದ್ದಿದ್ದು ನಮ್ಮ ಚಿರುಗೆ ಮತ್ತು ನಮ್ಮ ಬೆಳ್ಳಿಗೆ ಪೂರುಗೆ ಎಲ್ಲರಿಗೂ ಮಾಡಿದ್ವಿ. ಸೊ ಹಾಗಾಗಿ ಆ ಕೊಳಲನ್ನ ಎತ್ತಿಟ್ಕೊಂಡೆ. ಚಿರುಗಿಲ್ಲ, ಚಿರುಗೆ ಊರಲ್ಲಿ ಮಾಡಿದ್ವಿ. ಬೆಳ್ಳಿಗೆ ಮಾತ್ರ ಇಲ್ಲಿ ಬೆಳ್ಳಿ ಮತ್ತು ಚಿರು, ಬೆಳ್ಳಿಗೆ ಮತ್ತು ಪೂರುಗೆ ಮಾಡಿದ್ದಿದ್ದು. ಹಾಗಾಗಿ ಕೊಳಲಿಗೆ ಏನು ಮಾಡಿದ್ದೀನಿ ಅಂದರೆ ರಾಖಿ ತೊಗೊಂಡು ಒಂದು ತುದಿಗೆ ರಾಖಿ ಕೊಟ್ಟಿದ್ದೀನಿ. ಸೇಮ್ ಒಂಥರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಮತ್ತು ಸ್ವಲ್ಪ ಮಣಿಗಳಿದ್ದಿದ್ರೆ ಪೋಣಿಸ್ಬಿಟ್ಟು ಸ್ವಲ್ಪ ಹಿಂಗೆ ಕುಚ್ಚಂಗೆ ಮಾಡ್ಬೋದಿತ್ತು, ಬಟ್ ಆ ಥರ ಮಾಡೋಕ್ಕಾಗಲಿಲ್ಲ. ಸೊ ಇದು ನಾನು ರೆಡಿ ಮಾಡಿರೋವಂಥ ಬೆಣ್ಣೆ ಮಡಕೆ. ಅದಾದಮೇಲೆ ಈಚೆಗಡೆ ಬಂದೆ. ಸೊ ಮಳೆ ಬರಂಗೆ ಬೇರೆ ಆಗ್ತಾಯಿತ್ತು. ಬಟ್ಟೆ ಒಣಗಾಕಬೇಕಿತ್ತಲ್ಲ, ವಾಷಿಂಗ್ ಮಿಷಿನ್ಗೆ ಆಗಿರೋದು ಹಾಗಿತ್ತು. ಸೊ ಡೋರ್ನ ಓಪನ್ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಅದು ಒಳಗಡೆ ಎಲ್ಲ ಡ್ರೈ ಆಗಲಿ ಒರೆಸ್ಬಿಟ್ಬಿಟ್ಟಿದ್ದೆ. ಮಳೆ ನಿಂತ ಮೇಲೆ ಹೋಗಿ ಒಣಗಾಕೋಣ ಅಂತ. ಅದಾದಮೇಲೆ ಮಧ್ಯಾಹ್ನದ ಊಟ ಪುಳಿಯೋಗರೆ ಸ್ವಲ್ಪ ಪಲ್ಯ ಇತ್ತು, ಹಾಕ್ಕೊಂಡು ತಿಂದು ಏನು ಮಾಡಿದೆ, ಮೆಂತ್ಯ ಚೆನ್ನಾಗಿ ಉಂತಿತ್ತಲ್ಲ, ಹಾಗಾಗಿ ಪೇಪರ್ನ ಹರಿದಾಕು ಚೆನ್ನಾಗಿ ಬರುತ್ತೆ ಮರ ತಾರ್ಸೋಕ್ಕೆ ಅಂತ ಅಂತು ಅಜ್ಜಿ. ಹಾಗಾಗಿ ಒಂದಷ್ಟು ಪೇಪರ್ ನಮ್ಮ ಚಿರು ಎಲ್ಲ ಬರೆದು ಯೂಸ್ ಇಲ್ಲದೆ ಇರೋ ಅಂಥದ್ದನ್ನ ಹರಿದ್ಬಿಟ್ಟು ತುಂಬಿಟ್ಟು ಆನಂತರ ಸಂಜೆ ಕಾಫಿ ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ನಮ್ಮ ಹೇಮಂತ ಅವರು ಬರಲಿಲ್ಲ ಅವತ್ತು, ಸ್ವಲ್ಪ ಲೇಟ್ ಆಯಿತು, ಕೆಲಸದ ಹತ್ರ ಇದ್ದೀವಿ ಅಂತ ಅಂದ್ಬಿಟ್ಟು ನಮ್ಮ ಶಶಿ, ನಮ್ಮ ವಿಜಿ, ನನ್ನ ತಮ್ಮದಿರು ಮೂರು ಜನನೂ ಬರಲಿಲ್ಲ. ಹಾಗಾಗಿ ರೆಡಿ ಮಾಡೋದಕ್ಕಾಗಲಿಲ್ಲ. ನಂತರ ಮಳೆ ಕೂಡ ಬರ್ತಾಯಿತ್ತು. ನಾನು ವೀಡಿಯೋ ಮಾಡೋ ಟೈಮಿಗೆ ಕರೆಕ್ಟಾಗಿ ನಮ್ಮ ಅಪ್ಪ ಕೂಡ ಬರ್ತಾಯಿದ್ರು. ಸೊ ಝೂಮ್ ಹಾಕೋಷ್ಟೊತ್ತಿಗೆ ಅವರು ಔಟ್ ಆಫ್ ಫ್ರೇಮ್ ಆಗಿಬಿಟ್ಟಿದ್ದಾರೆ, ಅಂದರೆ ಬಿಲ್ಡಿಂಗ್ ಅಡ್ಡ ಬಂದ್ಬಿಟ್ಟು. ಸೊ ನಂತರ ಅಲ್ಲಿಂದ ಬಂದು ನಾನು ಹೇಮಂತನ ಕರ್ಕೊಂಡು ನಮ್ಮ ಅಕ್ಕೋರ ಮನೆ ಹತ್ರಕ್ಕೆ ಹೋಗಬೇಕಿತ್ತು. ಅಕ್ಕೋರ ಮನೆ ಹತ್ರಕ್ಕೆ ಹೋಗೋದು ಬಂದ್ವಿ. ಅಕ್ಕೋರ ಮನೆಗೆ ಹೋದಾಗ ಅಕ್ಕ ಪಾಯಸ ಮಾಡಿರಲಿಲ್ಲ, ಸೊ ಅದನ್ನ ಕುಡ್ಕೊಂಡು ನಮ್ಮ ಪೂರ್ವಿತಗೆ ಬಾಯ್ ಹೇಳಿ ಬಂದ್ವಿ. ಅಕ್ಕ ಇನ್ನೂ ಬಂದಿರಲಿಲ್ಲ ಕೆಲಸದಿಂದ, ಹಾಗಾಗಿ ಹೊರಟು ಬಂದ್ವಿ. ನಂತರ ಅಲ್ಲಿಂದ ಬಂದು ನಾನು ಕೃಷ್ಣನ ರೆಡಿ ಮಾಡಿದೆ, ನಮ್ಮ ಮುದ್ದು ಕೃಷ್ಣನ. ಆದರೆ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆರಾಮಾಗಿ ನಿಂತಿದ್ದ ರೆಡಿ ಮಾಡಬೇಕಾದ್ರೆ, ಅಷ್ಟು ಚೆನ್ನಾಗಿ ರೆಡಿ ಆದ. ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಫೋಟೋಸ್ ವೀಡಿಯೋಸ್ ತೆಗೆಯೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕನ್ವಿನ್ಸ್ ಮಾಡಿದ್ವಿ ಅವನ ಫೋಟೋಸ್ಗೆ, ಹೇಗೆಲ್ಲ ಆಡ್ದ ಅಂತ ಒಂದಷ್ಟು ಪುಟ್ಟ ಕ್ಲಿಪ್ಪಿಂಗ್ ಇದೆ ನೋಡಿ.
ಗಾಡಿಲಿ ಹೋಗ್ರಿ.
ನನ್ ನೋಡು.
ಹೋಗ್ರಿ.
ನನ್ ನೋಡು, ನನ್ನ ಉಮ್ಮ ಕೊಡು ನಂಗೆ. ಉಮ್ಮ ಕೊಡು, ಕೊಡ್ತೀನಿ.
ಮುತ್ತ ಅಂತ ಕೊಡು ಮಾಮಂಗೆ.
ನನ್ ನೋಡು, ಇಲ್ಲಿ ನೋಡು, ನನ್ ನೋಡು, ಇಲ್ಲಿ ನನ್ ನೋಡು. ನನ್ ನೋಡು ಮತ್ತೆ.
ಸ್ಮೈಲ್. ದೊಡ್ಡಮ್ಮನಿಗೆ ಹೆಂಗೋಯ್ತೀವ? ಡ್ರ್ ಡ್ರ್ ಅಂತ ಹೋಯ್ತಾನೆ.
ಅಂತ. ಇಲ್ಲಿ ನನ್ ನೋಡು, ನನ್ ನೋಡು.
ಇಲ್ಲಿ ಇಲ್ಲಿ ಮಾಮನ್ ನೋಡು.
ನನ್ ನೋಡು.
ಮಾಮನ್ ನೋಡು ಬೆಳಿ.
ನನ್ ನೋಡು.
ಅಲ್ಲಿ ಮಾಮ ಏನೋ ತಿಂತಾನೆ.
ತೆಗಿಯಕ್ಕ ಹಿಂಗೆ.
ಅಲ್ಲಿ ನೋಡು ಮಾಮ ಕಣ್ಣು ಹೊಡಿತಾನ ನೋಡು, ಕಣ್ಣು ಹೊಡಿತಾನ ಮಾಮ. ಈ ಕೈಲಿ ಹಾಯ್ ಮಾಡು. ಈ ಕಡೆ ಕೈ ಹಿಡ್ಕೊ. ಈ ಕೈಲಿ ಹಾಯ್ ಮಾಡು, ಈ ಕೈಲಿ ಹಾಯ್ ಮಾಡು.
ಹಾಯ್.
ಹಾಯ್.
ಅವನಿನ್ನೇನಿಲ್ಲ, ಅವನಿಗೆ ಆ ಟೋಪಿ ಥರದಂದರೆ ಕಿರೀಟ ಹಾಕಿದ್ವಲ್ಲ, ಅದೇ ತುಂಬ ಇರಿಟೇಟ್ ಮಾಡ್ತಿತ್ತು. ಸ್ವಲ್ಪ ಕಿವಿ ಹತ್ರ ಒತ್ತುತ್ತಾ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತು ಇರಲಿಲ್ಲ. ಸೊ ಅದಾದಮೇಲೆ ಮುದ್ದೆನ ತಿರ್ಕೊಂಡು ಊಟ ಮಾಡಿದ್ವಿ. ಅಡುಗೆ ಮಾಡಿದ್ದೆ, ಮುದ್ದೆ ಮತ್ತು ಸಾಂಬಾರು ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಫೋಟೋಸ್ನ ಆ್ಯಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.